Hi friends, Asha vlogs ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಆರೋಗ್ಯಕರವಾದ ದಾಸವಾಳ ಹೂವಿನ ಜ್ಯೂಸ್ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಇದನ್ನು ದಾಸವಾಳ ಟೀ ಅಂತಲೂ ಹೇಳ್ಬೋದು. ಸಾಧಾರಣವಾಗಿ ಎಲ್ಲರ ಮನೆ ಅಂಗಳದಲ್ಲಿರುವಂತಹ ಹೂವಿನ ಗಿಡ ಅಂದರೆ ಅದು ದಾಸವಾಳದ ಗಿಡ. ಇದು ಮನೆಯ ಅಂದವನ್ನು ಹೆಚ್ಚಿಸ್ತದೆ, ಆರೋಗ್ಯವನ್ನು ವೃದ್ಧಿಸ್ತದೆ, ಹಾಗೆ ದೇವರ ಪೂಜೆಗೂ ಉಪಯೋಗಿಸುವಂತಹ ಹೂವಿದು. ಬನ್ನಿ ಫ್ರೆಂಡ್ಸ್, ಈ ಜ್ಯೂಸ್ ಯಾವ ರೀತಿಯಾಗಿ ಮಾಡೋದು ಅಂತ ನೋಡುವ. ಮೊದಲಿಗೆ ನಾವು ದಾಸವಾಳ ಗಿಡದಿಂದ ಹೂಗಳನ್ನು ಕೊಯ್ದುಕೊಳ್ಬೇಕು. ನಾನಿಲ್ಲಿ ಎಂಟರಿಂದ ಹತ್ತು ದಾಸವಾಳ ಹೂವನ್ನು ಕೊಯ್ದುಕೊಂಡೆ. ಇದರಲ್ಲಿ ನಮಗೆ ನಾಲ್ಕು ಗ್ಲಾಸ್ನಷ್ಟು ಜ್ಯೂಸನ್ನು ಮಾಡ್ಬೋದು. ನೆಕ್ಸ್ಟ್ ನಾವು ಈ ದಾಸವಾಳ ಹೂವಿನ ದಳಗಳನ್ನು ಮಾತ್ರ ಬೇರ್ಪಡಿಸಬೇಕು. ನೀವು ಒಂದು ಕಪ್ ಜ್ಯೂಸ್ ಪ್ರಿಪೇರ್ ಮಾಡ್ತಿದ್ರೆ ಎರಡರಿಂದ ಮೂರು ಹೂವಿದ್ರೂ ಸಾಕು. ಈ ದಾಸವಾಳ ಹೂವಿನ ಜ್ಯೂಸ್ ನಮ್ಮ ಬಾಡಿ ಹೀಟನ್ನು ನಿಯಂತ್ರಿಸ್ತದೆ ಮತ್ತು ನಮ್ಮ ಬಾಡಿ ಡಿಹೈಡ್ರೇಟ್ ಆಗದ ರೀತಿ ನೋಡಿಕೊಳ್ತದೆ. ಈ ದಾಸವಾಳ ಹೂವಿನ ಜ್ಯೂಸ್ ಕುಡಿಯುವುದರಿಂದ ನಮ್ಮ ಕೂದಲಿನ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಇನ್ನೂ ಸಾಕಷ್ಟು ಆರೋಗ್ಯಕರ ಅಂಶಗಳಿವೆ. ಈಗ ಈ ದಳಗಳನ್ನೆಲ್ಲ ಒಮ್ಮೆ ಚೆನ್ನಾಗಿ ತೊಳೆದುಕೊಳ್ಬೇಕು. ಈಗ ನಾನು ಈ ದಳಗಳನ್ನೆಲ್ಲ ಚೆನ್ನಾಗಿ ತೊಳೆದು ತಂದೆ. ಈಗ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯನ್ನಿಟ್ಟು ಅದಕ್ಕೆ ನಾಲ್ಕು ಗ್ಲಾಸ್ನಷ್ಟು ನೀರನ್ನು ಹಾಕಬೇಕು. ಈಗ ಈ ನೀರಿಗೆ ದಾಸವಾಳದ ದಳಗಳನ್ನು ಹಾಕಿ ಒಮ್ಮೆ ಚೆನ್ನಾಗಿ ಕುದಿಸಿಕೊಳ್ಬೇಕು. ಈ ನೀರು ಬಿಸಿಯಾಗ್ತಾ ಇದ್ದ ಹಾಗೆ ದಾಸವಾಳದ ಕಲರೆಲ್ಲ ನೀರಿಗೆ ಬಿಟ್ಟುಕೊಳ್ತದೆ. ಈಗ ಈ ನೀರು ಇಷ್ಟು ಕುದಿದ್ರೆ ಸಾಕು, ಇನ್ನು ಗ್ಯಾಸ್ ಆಫ್ ಮಾಡ್ಬೋದು. ಈ ನೀರು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ನೋಡಿ. ಈಗ ಕುದಿಸಿದಂತಹ ನೀರನ್ನೊಮ್ಮೆ ಶೋಧಿಸಿಕೊಳ್ಳುವ. ಈಗ ನಮಗೆ ಒಂದು ಲಿಂಬೆಹಣ್ಣು ಬೇಕು. ಈ ಲಿಂಬೆಹಣ್ಣನ್ನು ಕಟ್ ಮಾಡಿದ್ದೇನೆ. ಕಟ್ ಮಾಡಿ ಇದನ್ನು ಈ ನೀರಿಗೆ ಹಿಂಡಿಕೊಳ್ಬೇಕು. ಈಗ ಈ ನೀರು ಯಾವ ಕಲರಲ್ಲಿ ಇದೆ ಅಂತ ನೋಡಿ. ಈ ಲಿಂಬೆಹಣ್ಣು ಹಾಕಿದ ತಕ್ಷಣ ಕಲರ್ ಚೇಂಜ್ ಆಗ್ತದೆ. ಲಿಂಬೆ ರಸ ಬಿದ್ದ ತಕ್ಷಣ ಕಲರ್ ಎಷ್ಟು ಚೇಂಜ್ ಆಯಿತು ಅಂತ ನೋಡಿ. ಈಗ ಈ ಜ್ಯೂಸಿಗೆ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಸಿಹಿಗೆ ಅನುಗುಣವಾಗಿ ಸಕ್ಕರೆಯನ್ನು ಹಾಕಿ. ಈ ಜ್ಯೂಸಿಗೆ ನಿಮಗೆ ಸಕ್ಕರೆ ಬೇಡ ಅಂತಿದ್ರೆ ಜೇನುತುಪ್ಪ ಹಾಕಿ ಕೂಡ ಕುಡಿಬಹುದು. ಈ ಜ್ಯೂಸನ್ನೊಂದು ಗ್ಲಾಸಿಗೆ ಹಾಕಿಕೊಳ್ಳುವ. ಫ್ರೆಂಡ್ಸ್, ಈಗ ನಮ್ಮ ದಾಸವಾಳ ಹೂವಿನ ಜ್ಯೂಸ್ ರೆಡಿ ಆಯಿತು, ಅಥವಾ ದಾಸವಾಳ ಟೀ ಅಂತಲೂ ಕರಿಬೋದು. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟಲ್ವಾ, ನ್ಯಾಚುರಲ್ ಕಲರ್ ಕೂಡ. ಆರೋಗ್ಯಕರವಾದ ದಾಸವಾಳ ಹೂವಿನ ಜ್ಯೂಸ್ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗುವ. Thank you for watching. Bye.